ಏನತ್ಗೆ, ಏನು ಸಮಾಚಾರ? ಆಯ್ತಾ ಊಟ?
ಈಗ ತಾನೇ ಆಯ್ತು ಕಣ ಸೂರ್ಯ. ಹ್ಮ್.
ಹಣ್ಣು ತಿಂದ್ರಾ, ಹಾಲು ಕುಡಿದ್ರಾ? ಅತ್ಗೆ ನೀವು ಇವಾಗ ಒಬ್ಬರಲ್ಲ ಇಬ್ಬರು ಚೆನ್ನಾಗಿ ಊಟ ಮಾಡಬೇಕು, ಟೈಮ್ ಟೈಮಿಗೆ ಸರಿಯಾಗಿ. ಆಮೇಲೆ ಹಾಲು ಕುಡಿಬೇಕು, ಟ್ಯಾಬ್ಲೆಟ್ಸ್ ಎಲ್ಲ ತಗೊಂಡ್ರಾ? ಹಾಂ, ಅಣ್ಣ ಅಂತೂ ಸ್ವಲ್ಪನೂ ಬುದ್ಧಿನೇ ಇಲ್ಲ ಅವನಿಗೆ. ಹ್ಞೂ.
ಯಾಕೋ ಸೂರ್ಯ ಹಂಗಂತೀಯ? ನಿಮ್ಮ ಅಣ್ಣಗೆ ಸ್ವಲ್ಪ ಕೆಲಸ ಅಲ್ವಾ, ವ್ಯವಹಾರ ನೋಡ್ಕೊಳ್ಳೋದು ಅವರೇ ಅಲ್ವಾ, ಅದಕ್ಕೆ ನನ್ನ ವಿಚಾರ್ಸಕ್ಕಾಗಲ್ಲ. ಅವರು ಯಾವ ರಾತ್ರಿ ಹೊತ್ತು ಬರ್ತಾರಲ್ಲ ಅವಾಗೆಲ್ಲ ವಿಚಾರಿಸ್ತಾರೆ. ಹ್ಮ್.
ಅಯ್ಯೋ ಬಿಡಿ ಅತ್ಗೆ, ಅವನಂತ ದಡ್ಡ ಬೇರೆ ಯಾರೂ ಇಲ್ಲ. ಹ್ಞೂ ಅಲ್ಲ ನೋಡಿ, ಹೆಂಡ್ತಿ ಬ ಈಗ ಒಂಬತ್ತು ತಿಂಗಳು ಬಸ್ರಿ, ಯಾವಾಗ ಹೆರಿಗೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಹೊಟ್ಟೆಲಿರೋ ತನ್ನ ಮಗುನ ಚೆನ್ನಾಗಿ ನೋಡ್ಕೋಬೇಕು. ಓ ತನ್ನ ಮಗು ಕೆಂಪು ಕೆಂಪಗೆ ಬೆಳ್ಳ ಬೆಳ್ಳಗೆ ಊಟಕ್ಕೆ ಹಣ್ಣು ಚೆನ್ನಾಗಿ ತರಕಾರಿ ಎಲ್ಲ ತಿನ್ನಬೇಕು, ಅದೆಲ್ಲ ನಾ ಹೆಂಡ್ತಿಗೆ ತಂದು ಕೊಡಬೇಕು. ಪಕ್ಕದಲ್ಲಿ ಕೂತ್ಕೊಂಡು ಕಷ್ಟ ಸುಖ ವಿಚಾರಿಸ್ಬೇಕು. ಏನೂ ಇಲ್ಲ, ಬರೀ ವ್ಯವಹಾರ ಅದು ಇದು ದುಡ್ಡು. ಆ ತೋಟ ಕಟ್ಸಕ್ ಹೋಗಿದ್ದೆ, ಆ ಕೂಲಿಯರ್ ಬಂದಿಲ್ಲ, ಮಣ್ಣು ಏರಿಸ್ಬೇಕು, ಗೊಬ್ಬರ ಏರಿಸ್ಬೇಕು, ಬರೀ ಇದನ್ನೇ ತಲೆ ಕೆಡಿಸ್ಕೊಂತಾನೆ. ನಿಮ್ಮ ಬಗ್ಗೆ ಒಂದಿಷ್ಟು ಕಾಳಜಿನೇ ಇಲ್ಲ ಅವನಿಗೆ. ಹಾಂ, ವೇಸ್ಟ್ ಬಾಡಿ ಅವನು. ಹ್ಞೂ.
ಅಯ್ಯೋ ಹಂಗೆಲ್ಲ ಮಾತಾಡ್ಬೇಡ, ಸುಮ್ಮನೆ ಇರೋ ಸೂರ್ಯ. ನಿಮ್ಮ ಅಣ್ಣ ಏನು ಆ ಥರ ಏನೂ ಇಲ್ಲ, ಅವರು ವಿಚಾರಿಸ್ತಾರೆ, ಏನ್ ಮಾಡ್ತೀಯಾ? ಅವರು ಈ ಮನೆಗೆ ದೊಡ್ಡವರಲ್ವಾ, ಅದಕ್ಕೆ ಎಲ್ಲ ವ್ಯವಹಾರ ಕೆಲಸ ಎಲ್ಲ ನೋಡ್ಕೊಂತಾರೆ. ಆ, ಮಾವ ಬೇರೆ, ಮಾ ಅವರು ಕೆಲ್ಸದ ಮೇಲೆ ಅವರು ಹೋಗ್ತಾರೆ, ಏನಾದ್ರೂ ಟೌನ್ಗೆ ಹೋಗ್ತಾರೆ ಅವರು, ಹೊಲದ ಕೆಲಸ ಎಲ್ಲ ಇವರೇ ನೋಡ್ಕೋಬೇಕು. ಹ್ಮ್ ನೀನ್ ನೋಡಿದ್ರೆ ಫ್ರೆಂಡ್ಸ್ ಜೊತೆ ಸುತ್ತಾಡಕ್ಕೆ ಅಲ್ಲಿಗೆ ಇಲ್ಲಿಗೆ ಹೋಗ್ತೀಯ, ಜವಾಬ್ದಾರಿ ತಗೊಂಬಲ್ಲ. ಅದಕ್ಕೆ ನಿಮ್ಮ ಅಣ್ಣನೇ ಎಲ್ಲ ಕೆಲಸ ನೋಡ್ಕೊಂತಾರಲ್ವಾ, ಪಾಪ ಅವ್ರಿಗೆ ನನ್ನ ಕಡೆಗೆ ಗಮನ ಕೊಡೋಕೆ ಆಗಲ್ಲ. ಆದ್ರೂನು ಬಿಡುವಾಗಿದ್ದಾಗ ಬಂದು ವಿಚಾರಿಸ್ತಾರೆ, ಏನಾದ್ರೂ ತಂದು ಕೊಡ್ತಾರೆ ಎಲ್ಲಾದ್ರೂ ಹೋದಾಗ. ಹ್ಮ್ ಆ ಥರ ಎಲ್ಲನ ಆ, ಕಂಡ ಮಾಡ್ಬೇಡ, ಸುಮ್ಮನೆ ಇರು. ನಿಮ್ಮ ಅಣ್ಣನ ತುಂಬಾ ಒಳ್ಳೆಯವರು ಅವರು, ನನ್ನ ಬಗ್ಗೆ ತುಂಬಾ ಕಾಳಜಿ ಅವ್ರಿಗೆ. ಹ್ಮ್ ನಿನಗೆ ಗೊತ್ತಿಲ್ಲ ಅದು.
ಹ್ಮ್ ಕಾಳಜಿ ಕಾಳಜಿ ನೋಡ್ತಾ ಇದ್ದೀನಲ್ಲ ನಿಮ್ಮನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂತಾನೆ ಅಂತಾನ. ಎಲ್ಲಾದ್ರೂ ಹೋದೆ ಒಂದು ಹಣ್ಣು ತಂದು ಕೊಡಂಗಿಲ್ಲ, ಟ್ಯಾಬ್ಲೆಟ್ಸ್ ತಗೊಂಡ್ರಾ ಇಲ್ವಾ, ಟಾನಿಕ್ ಕುಡಿದ್ರಾ ಇಲ್ವಾ, ಅದೆಲ್ಲ ಏನು ತಿಳ್ಕೊಂಬಲ್ಲ. ಹಾಂ ಅಲ್ಲ, ಈಗ ಈಗ ಒಂಬತ್ತು ತಿಂಗಳು ತಾನೆ, ಯಾಕೆ ಅವನಿಗೆಲ್ಲ ವ್ಯವಹಾರ ಬೇಕು? ಮನೇಲಿ ಇದ್ದು ನಿಮ್ಮನ್ನ ವಿಚಾರಿಸ್ಕೋಬೇಕು. ಯಾವಾಗ ಡೆಲಿವರಿ ಟೈಮ್ ಬರುತ್ತಾ ಅಂತ ಹೇಳೋಕ್ಕಾಗಲ್ಲ ನಿಮಗೆ. ಪೇಯ್ನ್ ಯಾವಾಗ ಬರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ನಿಮ್ಮ ಪಕ್ಕದಲ್ಲೇ ಕೂತ್ಕೊಂಡು ಹೊತ್ತಿಗೆ ಸರಿಯಾಗಿ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಹಾಲು ಕುಡಿದ್ರ, ಟ್ಯಾಬ್ಲೆಟ್ಸ್ ತಗೊಂಡ್ರೆ ಎಲ್ಲ ವಿಚಾರಿಸ್ಬೇಕು, ಎಲ್ಲೂ ಹೋಗ್ದಂಗೆ. ಹಾಂ, ಅದು ಬಿಟ್ಬಿಟ್ಟು ಸುಮ್ಮನೆ ಅಲ್ಲಿ ತಗೊಂಡು ಹೋಗ್ತಾನೆ, ಅಲ್ಲಿ ಇಲ್ಲಿ ಫ್ರೆಂಡ್ಸ್ ಜೊತೆ ಅದು ಇದು ಅಂತಾನ. ಹಾಂ.
ಸೂರ್ಯ ಸುಮ್ಮನಿರ್ತೀಯಾ? ನಿಮ್ಮ ಅಣ್ಣನ ಬಗ್ಗೆ ಹಿಂಗೆಲ್ಲ ಮಾತಾಡ್ತಾ ಇದೆಯಲ್ಲ, ನಿಮ್ಮ ಅಣ್ಣ ಏನನ್ನ ಕೇಳಿಸ್ಕೊಂಡ್ರೆ ಏನು ಇಲ್ಲ ನಿನಗೆ ಸರ್ ಸರಿಯಾಗಿ ಬಿಡ್ತಾರೆ ಏಟು. ಹ್ಮ್.
ಹ್ಞೂ ಬಿಡ್ತಾನೆ ಬಿಡ್ತಾನೆ ಬದನೆಕಾಯಿ. <laughs> ಅವನು ಕೇಳಿಸ್ಕೊಳಕ್ಕೆ ಇಲ್ಲಿದ್ರೆ ತಾನೆ. ಹಾಂ, <laughs> ಅದಕ್ಕೆ ನಿಮ್ಮಂಥ ಹೆಂಡ್ತಿನ ಪಡೆಯೋಕ್ಕೆ ತುಂಬ ಅದೃಷ್ಟ ಮಾಡಿದ್ದ ನಮ್ಮಣ್ಣ. ಆದರೆ ನೀವು ಅದೇನು ಪಾಪ ಮಾಡಿದ್ರೋ ಏನೋ, ನಮ್ಮ ಅಣ್ಣನಂತ ಮದುವೆ ಆಗಿ ಪಾಪ ಕಷ್ಟ ಅನುಭವಿಸ್ತಾ ಇದ್ದೀರಾ ಅಲ್ವಾ ಇಲ್ಲಿ? ಹಾಂ.
ಹಂಗೇನಿಲ್ಲ ಕಣೋ ಸೂರ್ಯ, ನನಗೆ ನಿಮ್ಮ ಅಣ್ಣನೂ ಇಷ್ಟಾನೇ, ಅವರು ನನ್ನ ಚೆನ್ನಾಗೇ ನೋಡ್ಕೊಂತಾರೆ. ಆ ಥರ ಎಲ್ಲ ಏನು ನನ್ನ ಗಂಡನ ಬಗ್ಗೆ ಹಂಗೆಲ್ಲ ಮಾತಾಡಬೇಡ, ನನಗೆ ಸಿಟ್ಟು ಬರುತ್ತೆ. ಹಾ, ಅವರು ತುಂಬಾ ಒಳ್ಳೆಯವರು, ನನ್ನ ತುಂಬಾ ಕೇರ್ಫುಲ್ ಆಗಿ ನೋಡ್ಕೊಂತಾರೆ. ತಿಂಗಳ ತಿಂಗಳ ನನ್ನ ಚೆಕಪ್ ಕರ್ಕೊಂಡು ಹೋಗೋದು ಯಾರು ಹೇಳು? ನಿಮ್ಮ ಅಣ್ಣನೇ ತಾನೇ? ಹಾ.
ಓಹೋ, ಅತ್ತಿಗೆ ನಿಮ್ಮ ಗಂಡನ ಬಗ್ಗೆ ಮಾತಾಡಿದ ತಕ್ಷಣ ನಿಮಗೆ ಸಿಟ್ಟು ಬಂತು. ಹ್ಞೂ, ಏನು ಅಷ್ಟೊಂದು ಪ್ರೀತಿನಾ ನಿಮ್ಮ ಗಂಡ ಅಂದರೆ ನಿನಗೆ?
ಮತ್ತೆ ಗಂಡ ಹೆಂಡತಿ ಅಂದ್ಮೇಲೆ ಇರಲ್ವಾ? ಹಾ, ಅವ್ರನ್ನ ಆ ಥರ ಎಲ್ಲ ಮಾತಾಡ್ಬೇಡ. ನಾನು ಹಂಗೆಲ್ಲ ಮಾತಾಡಿದ್ರೆ ನಿನಗೆ ಒದೆ ಕೊಡ್ತೀನಿ ನೋಡು. ಹ್ಮ್
ಹ್ಞೂ, ಒದೆ ಕೊಡಿ ಒದೆ ಕೊಡಿ ನೋಡೋಣ.
ನನಗೆ ಎದ್ದೇಳಿ ಎದ್ದು ಬರಂಗಿದ್ದಿದೆ ಏನೂ ಇಲ್ಲ, ನಿನ್ಗೆ ಕೊಡ್ತಾ ಇದ್ದೆ ಒದೆನ. ಹ್ಮ್, ಹೋಗ್ಲಿ ಬಿಡು. ಸೂರ್ಯ, ನಿನಗೆ ಎಂತ ಪಾಪ ಬೇಕು?
ಅಯ್ಯೋ ಅದಕ್ಕೆ ನನಗಂತೂ ನಿಮ್ಮ ಥರ ಇರೋ ಮುದ್ದಾಗಿರೋ ಹೆಣ್ಣು ಪಾಪುನೇ ಬೇಕು. ನಮ್ಮ ಅಣ್ಣನ ಥರ ಪೋಲಿ ಹುಡುಗ ಬೇಕಾಗಿಲ್ಲ. ಹ್ಞೂ, ಹೆಣ್ಣು ಪಾಪುನೇ ಬೇಕು ನನಗೆ.
<laughs> ಯಾಕೋ ಹಂಗಂತೀಯ? ನಿಮ್ಮ ಅಣ್ಣನೂ ತುಂಬಾ ಒಳ್ಳೆಯವರೇ. ಅವ್ರ ತರ ಮುದ್ದಾಗಿರೋ ಗಂಡ್ ಪಾಪನೇ ಹುಟ್ಲಿ ಬಿಡು, ಹೆಣ್ ಪಾಪು ಯಾಕೆ?
ಬೇಡ ಅದಕ್ಕೆ, ಅವನು ತುಂಬ ಕೆಟ್ಟವನು ನೋಡಿ. ಒಂಬತ್ತು ತಿಂಗಳು ಆಗಿರೋ ಹೆಂಡ್ತಿನ ಬಿಟ್ಬಿಟ್ಟು ಎಲ್ಲೋ ಅಲಿಯಕ್ಕೆ ಹೋಗಿದ್ದಾನೆ. ಹಾಂ ಅಂತ ಅಲಿಯಕ್ಕೆ ಹೋಗಿದ್ದಾನೆ. ಅವನಂತವನೇ ಗಂಡು ಪಾಪ ಹುಟ್ಟಿದ್ರೆ ಅವನ ಥರನೇ ಆಗ್ಬಿಡ್ತಾನೆ. ಅದಕ್ಕೆ ನಿಮ್ಮ ಥರ ಒಳ್ಳೆ ಸಂಸ್ಕೃತಿ ಗೊತ್ತಿರೋ ಅಂಥ ಸುಸಂಸ್ಕೃತಳಾದಂಥ ಹೆಣ್ಣು ಪಾಪುನೇ ಹುಟ್ಲಿ ನಮ್ಮ ಮನೆಗೆ. ಮೊದಲು ಮಹಾಲಕ್ಷ್ಮಿ ಬರಲಿ, ಆಮೇಲೆ ಕೃಷ್ಣ ಬರಲಿ. ಹ್ಞೂ
ಯಾವುದೋ ಒಂದು ಬಿಡಪ್ಪ ಸದ್ಯ. ಹಾ, <laughs> ಯಾವ ತೊಂದರೆ ಇಲ್ದಂಗೆ ಹೆರಿಗೆ ಆದ್ರೆ ಅಷ್ಟೇ ಸಾಕು. ಹ್ಮ್, ನನಗೂ ಬೇಜಾರಾಗ್ತಿತ್ತು ಕಣ ಸೂರ್ಯ, ನಾನು ಒಬ್ಳೇ ಇದ್ನಲ್ವಾ. <laughs> ಹೆಂಗೋ ನೀನ್ ಬಂದಿದ್ಕೆ ಸ್ವಲ್ಪ ಟೈಮ್ ಪಾಸ್ ಆಯ್ತು. <laughs>
ಹೌದಾ ಅತ್ಗೆ? ಹಾಂ, ಅಣ್ಣ ಅಂತನೂ ನಿಮ್ಮ ಜೊತೆ ಟೈಮ ಕಳೆಯಲ್ಲ, ನಾನಾದ್ರೂ ಮಾತಾಡಿಸ್ತಾ ಇದ್ದೀನಲ್ಲ. ಹ್ಞೂ, ಇದೇ ಖುಷಿಗೆ ಏನೂ ಇಲ್ವಾ? ತಗೋ, ಇದೇ ಖುಷಿಗೆ ಇದೇ ಸರಿ ನಿನಗೆ. ಹ್ಞೂ ಅಣ್ಣ, ನೀನಾ ಯಾವಾಗ ಬಂದೆ ಅಣ್ಣ? ಇದ್ಯಾಕೆ ಹಿಂಗೆ ಓದಿತಾ ಇದೀಯ? ಬಂದು ಬಂದವ ನಿನ್ ನನಗೆ. ಹಾಂ, ನನಗೆ ಜವಾಬ್ದಾರಿ ಇಲ್ವಾ? ನಾನು ಪೋಲಿ ಹುಡುಗನಾ? ಹಾಂ, ಅಯ್ಯೋ ಅಣ್ಣ, ನಾನು ಹಂಗಲ್ಲ ಹೇಳಿದ್ದು, ನಿನ್ನ ತುಂಬ ಒಳ್ಳೆ ಹುಡುಗ ಅಂತ ಹೊಗಳ್ತಾ ಇದ್ದೆ. ಹ್ಞೂ. ಏಯ್, ನಾನೇನು ಕೇಳಿಸ್ಕೊಂಡಿಲ್ಲ ಅಂತ ತಿಳ್ಕೊಂಡಿದ್ಯೇನೋ ಸೂರ್ಯ? ಹಾಂ, ಗೊತ್ತು ನಿಮ್ಮ ಅತ್ತಿಗೆ ಹತ್ರ ಏನು ಹೇಳ್ತಿದ್ದೆ ಅಂತಾನ. ನನಗೆ ಜವಾಬ್ದಾರಿ ಇಲ್ಲ, ಹೆಂಡ್ತಿ ಮೇಲೆ ಪ್ರೀತಿ ಇಲ್ಲ, ಒಂಬತ್ತು ತಿಂಗಳು ಬಸ್ಸಿ ಆಗಿದ್ದಾರೆ, ಡೆಲಿವರಿ ಟೈಮ್ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲದೆ ಸುಮ್ಮನೆ ಅಲ್ಲಿ ಇಲ್ಲಿ ಅಲಿತಾ ಇರ್ತೀನಿ, ಫ್ರೆಂಡ್ಗಳ ಜೊತೆ ಹೋಗ್ತೀನಿ. ಹಾಂ, ಇದೆಲ್ಲ ಹೇಳ್ತಾ ಇದ್ದಲ್ಲ, ಅದನ್ನೆಲ್ಲ ನಾನು ಕೇಳಿಸ್ಕೊಂಡಿದ್ದೀನಿ. ಹಾಂ, ತರಲೆ ನನ್ನ ಮಗನೇ, ನನ್ನ ಬಗ್ಗೆ ಹಿಂಗೆಲ್ಲ ಹೇಳ್ತೀಯನೋ? ಅಣ್ಣನ ಬಗ್ಗೆನೇ ಅತ್ತಿಗೆ ಹತ್ರ ಹಿಂಗೆಲ್ಲ ಕಂಪ್ಲೇಂಟ್ ಮಾಡ್ತೀಯಾ? ಹಾಂ, ನೀನು ಏನು ಮಾಡ್ತೀನಿ ನೋಡು. ಅಯ್ಯೋ ಅಯ್ಯೋ ಅಣ್ಣ, ನಾನು ಹಂಗೆಲ್ಲ ಹೇಳಿಲ್ಲ. ಅದಕ್ಕೆ ನೋಡಿ ಅಣ್ಣನ ಒಯ್ಯಕ್ಕೆ ಬರ್ತಾ ಇದ್ದಾನೆ, ನೀವೇನೇ ನಾನು ಕಾಪಾಡಬೇಕು. ಏನೋ ಅತ್ತಿಗೆ ಸಪೋರ್ಟ್ ಇದೆ ಅಂತ ಹೇಳಿ ಹಿಂಗೆ ಮಾತಾಡ್ತಾ ಇದೀಯಾ? ಹಾಂ, ನನ್ನ ಹೆಂಡ್ತಿ ಮುಂದೆನೆ ನನ್ನ ಕಿಂಡಲ್ ಮಾಡ್ತೀಯಾ? ಹಾಂ, ಅದು ಇದು ಅಂತೇಳಿ ಬೈಕ್ ಅಂತೀಯನೋ?
ಅಯ್ಯೋ ರೀ, ಹೋಗ್ಲಿ ಬಿಡ್ರಿ, ಅವ್ನು ಸುಮ್ಮನೆ ತಮಾಷೆಗೆ ಹೇಳ್ತಿದ್ದ ಅಷ್ಟೇನೆ. ಹಾ, ನೀವ್ ಯಾಕೆ ಅಷ್ಟೊಂದು ಅದನ್ನ ಸೀರಿಯಸ್ ಆಗಿ ಅಂತೀರಾ? ಹಾ, ತಮಾಷೆ ರೇಗಿಸ್ತಿದ್ದ ಅಷ್ಟೇನೆ, ನೀವು ನನ್ನ ಜೊತೆ ಇರಲ್ಲ ಅಂತಾನ. ಹ್ಮ್, ನನಗೆ ಅರ್ಥ ಆಗುತ್ತೆ ಬಿಡಿ, ಅವನ ಬಗ್ಗೆ ಏನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬಿಡಿ. ಸುಮ್ಮನೆ ತಮಾಷೆಗೆ ಹೇಳಿದ್ದು ಅಷ್ಟೇ ಅವನು ಸೂರ್ಯ, ಅವನ ಬಗ್ಗೆ ಗೊತ್ತಲ್ಲ ನಿಮ್ಗೇನೆ, ತರ್ಲೆ ಅಂತಾನ.
<laughs> ನಾನು ತಮಾಷೆಗೆ ಕಣೆ ಹೇಳಿದ್ದು, ನನಗೆ ಗೊತ್ತಿಲ್ವಾ ಇವನ್ ತರಲೆ ಏನು ಅಂತನಾ? ಹಾಂ, ಏನು ಅಣ್ಣನೇ ಬಿಟ್ಕೊಡ್ತೀಯ ಅತ್ತಿಗೆ ಹತ್ರ?
ಹೌದು, ಮತ್ತೆ ನನಗೆ ಅತ್ಗೆನೇ ಎಲ್ಲ, ಅಣ್ಣ ನೆಕ್ಸ್ಟ್, ಅತ್ಗೆ ಫಸ್ಟ್. ಆ ಓಹೋ, ಅಣ್ಣ ಬಂದಮೇಲೆ ಅತ್ತಿಗೆ ಬಂದಿದ್ದು ಅಥವಾ ಅತ್ತಿಗೆ ಬಂದಮೇಲೆ ಅಣ್ಣ ಬಂದಿದ್ದು? ಏನು ಅತ್ತಿಗೆ ಮೈದ್ನ ಸೇರ್ಕೊಂಡು ಅಣ್ಣನೇ ದೂರ ಇಡ್ತಾ ಇದ್ದೀರಲ್ಲ? ಹಾಂ, ಏನು ನಾನು ಇಲ್ಲದೆ ಇದ್ದಾಗ ಹಿಂಗೆಲ್ಲ ಮಾತಾಡ್ಕೊಂತೀರಾ ನನ್ನ ಬಗ್ಗೆ? ನನಗೆ ಜವಾಬ್ದಾರಿ ಇಲ್ಲ ಅಂತನಾ? ಹಾಂ, ಮನೆ ಬಗ್ಗೆ ಎಷ್ಟು ಜವಾಬ್ದಾರಿ ತಗೊಂಡು ನಾನೆಲ್ಲ ನಿಭಾಯಿಸ್ತಾ ಇದ್ದೀನಿ. ನಿಮಗೇನು ಗೊತ್ತು? ನಿಮ್ಮಿಬ್ಬರಿಗೂ ಮನೆಯಲ್ಲಿ ಇದ್ಕೊಂಡು ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಕಾಲ ಕಳೆಯೋರ್ಗೆ ನಿಮಗೇನು ಗೊತ್ತಿರುತ್ತೆ ನನ್ನ ಕಷ್ಟ ಏನು ಅಂತನ? ನನ್ನ ಕಷ್ಟ ಯಾರು ಅರ್ಥ ಮಾಡ್ಕೊಂತಾರೆ? ಹಾಂ, ಅಯ್ಯೋ ಅಣ್ಣ, ನಿನ್ನ ಕಷ್ಟ ಇದ್ದಿದ್ದೇನೆ ಯಾವಾಗ್ಲೂ. ಈಗಲಾದ್ರೂ ಅತ್ತಿಗೆನ ಚೆನ್ನಾಗಿ ನೋಡ್ಕೊ ಸ್ವಲ್ಪ ಡೆಲಿವರಿ ಆಗೋವರೆಗೂ. ಹಾಂ, ಆಮೇಲೆ ನಿನ್ನ ಕೆಲಸ ನೀನು ನೋಡ್ಕೊಂಡಿರುವಂತೆ. ಅತ್ತಿಗೆಗೆ ಪಾಪ ಒಬ್ಬರೇ ಇರ್ತಾರೆ ಮನೇಲಿ, ಅಮ್ಮನೂ ಎಲ್ಗೋ ಹೋಗ್ತಾರೆ, ಈ ಗಂಗಾ ಅಂತನೂ ಅವಳು ಅದು ಎಲ್ಗೆ ಹೋಗ್ತಾಳೋ ಅಂತ ನನಗೂ ಗೊತ್ತಾಗಲ್ಲ, ಹಂಗೆ ಹೋಗ್ತಾಳೆ. ಹ್ಞೂ ಜೊತೆಲಿ ಪಾಪ ಟಿ ವಿ ನೋಡ್ಕೊಂಡು ಎಷ್ಟೊತ್ತಂತ ಟೈಮ್ ಪಾಸ್ ಮಾಡೋಕ್ಕಾಗುತ್ತೆ. ಈಗ ಹೆರಿಗೆ ಸಮಯದಾಗೆ ಗಂಡ ಜೊತೆಲಿದ್ರೆ ಹೆಂಡತಿಗೆ ತುಂಬ ಧೈರ್ಯ ಇರುತ್ತಂತೆ. ಹ್ಞೂ
ಏನು ಸೂರ್ಯ, ಇದನ್ನೆಲ್ಲ ಎಲ್ಲ ತಿಳ್ಕೊಂಡೆ ಭಾರಿ ಬುದ್ಧಿವಂತ ಆಗಿಬಿಟ್ಟಿದ್ಯಾ ಇವಾಗ? ಹ?
ಹ್ಞೂ ಹಂಗೆ ಅವನಿಗೆ ಕೆಲಸ ಕಾರ್ಯ ವ್ಯವಹಾರ ಆದರೆ ಗೊತ್ತಾಗಲ್ಲ, ಇಂಥವಾದರೆ ಬೇಗ ಗೊತ್ತಾಗ್ತವೆ. ಹ್ಞೂ <laughs> ನನಗೂ ಎಷ್ಟೊತ್ತಿಗೆ ಹೆರಿಗೆ ಆಗುತ್ತೆ ಅಂತ ನಾ ಕಾಯ್ತಾ ಇದ್ದೀನಿ ಕಣೋ ಸೂರ್ಯ. ನಿಮ್ಮ ಅತ್ತಿಗೆಗೆ ಹೆರಿಗೆ ಆದರೆ ಸಾಕಪ್ಪ ಅಂತ ನನಗೂ ಎಲ್ಲಾನ ಕೆಲ್ಸಕ್ಕೆ ಹೋದ್ರೂ ಅದೇ ಚಿಂತೆ, ಯಾವಾಗ ಫೋನ್ ಬರುತ್ತೋ ಯಾವಾಗ ಹೆರಿಗೆ ನೋವು ಬರುತ್ತೋ ಅಂತನ. <laughs>
ಅಯ್ಯೋ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಾ ಬಿಡ್ರಿ, ಫೋನ್ ಇದಾವಲ್ಲ, ಫೋನ್ ಮಾಡ್ತೀವಿ, ತಕ್ಷಣ ಹೊರಟು ಬರೀವ್ರಂತೆ. ಹಾ, ನೀವೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡಿ. ಹಾ, ಅತ್ತೆ ಇದ್ದಾರೆ, ಯಾರಾದ್ರೂ ಸಹಾಯಕ್ಕೆ ಬಂದೇ ಬರ್ತಾರೆ, ಸೂರ್ಯ ಇರ್ತಾನೆ.
ಹೌದಣ್ಣ, ನೀನೇನು ಚಿಂತೆ ಮಾಡಬೇಡ ಅತ್ತಿಗೆ ಬಗ್ಗೆ, ನಾನಿದ್ದೀನಲ್ಲ, ಅವ್ರಿಗೆ ಏನು ಬೇಕು ಅದನ್ನೆಲ್ಲ ನಾನು ಸಹಾಯ ಮಾಡ್ತೀನಿ, ನೀನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಹ್ಞೂ <laughs> ಅದೇ ನನಗೂ ಧೈರ್ಯ ಕಣೋ ಅದಕ್ಕೆ. <laughs> ಕವಿತಾ, ಕವಿತಾ, ಯಾಕೆ ಕವಿತಾ ಸಪ್ಕಾದೆ, ಏನಾಯ್ತು? ಹಾಂ, ಅದಕ್ಕೆ ಅದಕ್ಕೆ ಏನಾಯ್ತು ಅದಕ್ಕೆ?
ಅಯ್ಯೋ ರೀ, ಯಾಕೋ ಹೊಟ್ಟೆ ನೋಯ್ತಾ ಇದೆ ರೀ, ಏನ್ ಡೆಲಿವರಿ ಪೇನ್ ಬಂತ ಅಂತನ.
ಹೌದಾ, ಹೆರಿಗೆ ನೋವಾ? ಅಯ್ಯೋ ಸೂರ್ಯ, ಏನು ಮಾಡೋದು? ಹೋಗಿ ಬೇಗ ಯಾವುದಾದ್ರೂ ಟ್ಯಾಕ್ಸಿ ತಗೊಂಬ ಹೋಗು, ನಮ್ಮೂರಲ್ಲಿ ಯಾರ್ದಾದ್ರೂ ಕಾರಿದ್ರೆ ತಗೊಂಬ ಹೋಗು, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ, ಬೇಗ ಹೋಗು. ಸರಿ ಅಣ್ಣ, ನಾನು ತಗೊಂಬರ್ತೀನಿ, ನೀನು ಅದಕ್ಕೆನ ಹುಷಾರಾಗಿ ನೋಡ್ಕೊ. ಹಾಂ, ಅದಕ್ಕೆ ತುಂಬ ಪೇನ್ ಬರ್ತಾ ಇದೆಯಾ?
ಇನ್ನು ಇವಾಗಿನ ನೋವು ಶುರು ಆಗ್ತೈತೆ ಅನ್ಸುತ್ತೆ ಕಣೋ. ಅತ್ತೆ ಎಲ್ಲಿದ್ದಾರೆ, ಬೇಗ ಕರ್ಕೊಂಬಾರೋ ಸೂರ್ಯ. ಹಾ, ಗಂಗಾನು ಮನೆಗಿಲ್ಲ.
ಹೌದಾ, ಸರಿ ಅತ್ತಿಗೆ. ಅಮ್ಮಯ್ಯ ಅಲ್ಲೆಲ್ಲಾದ್ರೂ ಇದ್ದರೆ ದೇವಸ್ಥಾನ ತಕೋ ಎಲ್ಲ ಹೋಗಿರ್ತಾರೆ, ನಾನು ಕಳಿಸ್ತೀನಿ, ನೀವೇನು ಚಿಂತೆ ಮಾಡಬೇಡಿ, ಆರಾಮಾಗಿರ್ರಿ. ನಾನು ಹೋಗಿ ಇಲ್ಲೇ ನಮ್ಮೂರಲ್ಲಿ ಆ ಕಾಂತರಾಜುದು ಕಾರ್ ಐತಲ್ಲ, ಕರ್ಕೊಂಬರ್ತೀನಿ ಬೇಗ, ಕಾರಲ್ಲಿ ಕರ್ಕೊಂಡು ಹೋಗೋಣ ಹಾಸ್ಪಿಟ್ಲಿಗೆ. ಹ್ಞೂ ಗಂಗಾ, ಗಂಗಾ ಎಲ್ಲೋಗಿದ್ದೆ ಗಂಗಾ? ಅತ್ತಿಗೆಗೆ ಹೆರಿಗೆ ನೋವು ಬಂದಿದೆ, ಬಾ ಬೇಗ, ಎಲ್ಲ ಬಟ್ಟೆ ಎಲ್ಲ ನಾ ರೆಡಿ ಮಾಡ್ಕೊಂಡು ಬ್ಯಾಗೆಲ್ಲ ತಗೊಂಡು ಬಾ, ಹಾಸ್ಪಿಟ್ಲಿಗೆ ಹೋಗ್ಬೇಕು. ಹಾಂ,
ಓ ಹೌದಾ, ಹೆರಿಗೆ ನೋವು ಬಂದಿದ್ಯಾ? ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತೀರಾ? ಇದೆಲ್ಲ ಕಾಮನ್, ಒಂಬತ್ತು ತಿಂಗಳಕ್ಕೆ ಬಿದ್ಮೇಲೆ ಹೆರಿಗೆ ನೋವು ಯಾವಾಗ ಬರುತ್ತೆ ಅಂತ ಹೇಳಕ್ಕಾಗಲ್ಲ, ನೀವೇನ್ ಟೆನ್ಷನ್ ಮಾಡ್ಕೋಬೇಡಿ, ಹೋಗಿ. ಹಾ.
ಇದೇನು ಗಂಗಾ ಇಷ್ಟು ಈಸಿಯಾಗಿ ಹೇಳ್ತಾ ಇದೆಯಾ? ಟೆನ್ಷನ್ ಮಾಡ್ಕೋಬೇಡಿ ಅಂದರೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಹಾಸ್ಪಿಟ್ಲಿಗೆ ಹೋಗ್ಬೇಕು ನಾವು ಬೇಗ. ಹಾಂ ಹೋಗು, ಬ್ಯಾಗೆಲ್ಲ ನಾ ರೆಡಿ ಮಾಡ್ಕೊ ಹೋಗು.
ಅಯ್ಯೋ ಸೂರ್ಯ, ನೀನೋಗಿ ಅತ್ತೆ ಕಳ್ಸು, ಹಂಗೇನೆ ಬೇಗ ಬೇಗ ಆಟೋನೋ ಕಾರೋ ಏನಾದರೂ ತಗೊಂಬ ಬೇಗ. ಹಾ, ನಾನೆಲ್ಲ ಬ್ಯಾಗೆಲ್ಲ ನಾ ರೆಡಿ ಮಾಡಿಟ್ಟಿದ್ದೀನಿ, ಯಾವಾಗ ಹೆರಿಗೆ ನೋವು ಬರುತ್ತೆ ಅಂತ ಗೊತ್ತಿಲ್ಲ, ಅತ್ತೆ ಹೇಳಿದ್ರು ರೆಡಿ ಮಾಡಿ ಇಟ್ಕೊಳ್ಳಮ್ಮ, ಹಾಸ್ಪಿಟ್ಲಿಗೆ ಹೋಗ್ಬೇಕಂದ್ರೆ ತಕ್ಷಣ ತಗೊಂಡು ಹೋಗ್ಬೇಕು ಅಂತನ. ನಾನೆಲ್ಲ ರೆಡಿ ಮಾಡಿಟ್ಟಿದ್ದೀನಿ, ನೀನು ಹೋಗಿ ಬೇಗ ಬಾ.
ಸರಿ ಆಯ್ತು ಅದಕ್ಕೆ, ನೀವೇನು ತಲೆ ಕೆಡ್ಸ್ಕೊಂಬೇಡಿ, ಆರಾಮಾಗಿರ್ರಿ. ಹಾಂ.
ಕವಿತಾ, ಕವಿತಾ, ತುಂಬ ಪೇಯ್ನ್ ಆಗ್ತಿದ್ಯಾ?
ಹೌದು ರೀ, ಸ- ಸ್ವಲ್ಪ ಪೇಯ್ನು ಜಾಸ್ತಿ ಆಗ್ತಾ ಇದೆ. ಹ್ಮ್ ಏನ್ ಭಯ ಬೇಡ ಕವಿತಾ, ಹೆರಿಗೆ ನೋವು ಬಂದಿರ್ಬೇಕು. ಏನೋ ಎಷ್ಟೋ ಮುಂದೆ ಮೊದ್ಲೆಲ್ಲನ ಹೆರಿಗೆ ಎಲ್ಲ ನಮ್ಮ ಮನೇಲೇ ಆಗ್ತಿದ್ವಂತೆ. ಹಾ, ಅವ್ರೇನು ತಲೆನೇ ಕೆಡ್ಸ್ಕೊತಾ ಇರಲಿಲ್ಲ. ಸಸಿ ಹಾಕಕ್ ಹೋಗಿ ಹೆರಿಗೆ ಆಗೋವು ಅಂತ ಹೇಳ್ತಿರ್ತಾರೆ. ಹ್ಮ್ ಏನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಏನು ತೊಂದರೆ ಆಗಲ್ಲ, ಆರಾಮಾಗಿದೀಯ.
ಅಯ್ಯೋ ಗಂಗಾ, ಅದು ಮೊದಲಿನ ಕಾಲ, ಈ ಕಾಲ ಹಂಗಲ್ಲ. ಇದೇನಿದ್ರು ಹಾಸ್ಪಿಟ್ಲಿಗೆ ಹೋಗ್ಬೇಕು, ಹೆರಿಗೆ ಹಾಸ್ಪಿಟ್ಲಲ್ಲೇ ಆಗಬೇಕು. ಹ್ಞೂ, ಮನೇಲಿ ಆದರೆ ಎಲ್ಲನ ಚೆನ್ನಾಗಿರಲ್ಲ. ಹ್ಞೂ, ಹೋಗು, ಬ್ಯಾಗೆಲ್ಲನ ತಗೊಂಬಂದು ಇಲ್ಲಿ ಇಟ್ಕೋ ಹೋಗು. ಸೂರ್ಯ ಕಾರ್ ತಂದ ತಕ್ಷಣ ಹೋಗ್ಬೇಕು.
ಸರಿ ಆಯ್ತು ಬಾವ, ನೀವೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡಿ, ನಾನೆಲ್ಲ ತಗೊಂಬಂದ್ ಕೊಡ್ತೀನಿ. ಅತ್ತೆ ಬರ್ತಾರೆ, ಅತ್ತೆನ್ ಕರ್ಕೊಂಡು ಹೋಗಿ. ಚಂದ್ರು, ಚಂದ್ರು, ಏನು ಕವಿತನ್ಗೆ ಹೆರಿಗೆ ನೋವು ಬಂತಾ?
ಹೌದಮ್ಮ, ಹೆರಿಗೆ ನೋವು ಬಂತು. ಸೂರ್ಯ ಆ, ಕಾರ್ ತಗೊಂಬತ್ತೀನಿ ಅಂತ ಹೋಗಿದ್ದಾನೆ. ಆ, ಬಾ ಬೇಗ ನೀನು.
ಹ್ಞೂ, ಅವನೇ ಹೇಳೋದ, ಆ, ಹೊರಗಡೆ ಕರ್ಕೊಂಬರ್ರಿ, ನಾನು ಕಾರ್ ತಗೊಂಡು ಬೇಗ ಬರ್ತೀನಿ ಅಂತ ಹೇಳ್ದ. ಕವಿತನ ಕರ್ಕ ಹೊರ ಕರ್ಕೊಂಡು ನಡೀನ, ಹಾಸ್ಪಿಟ್ಲಿಗೆ ಹೋಗ್ಬೇಕು ಬೇಗ. ಹಾ, ಬ್ಯಾಗೆಲ್ಲ ತಗೋಬೇಕಾಗಿತ್ತು.
ಗಂಗಾ ಬ್ಯಾಗೆಲ್ಲ ತಗೊಂಬರ್ತಾಳೆ, ಬಾ ಕವಿತು, ನಾವು ಹೊರಗಡೆ ಕರ್ಕೊಂಡು ಹೋಗೋಣ.
ಕವಿತಾ, ಕವಿತಾ ಇದ್ದಳಮ್ಮ, ಹೋಗೋಣ. ಕಾರ್ ತಗೊಂಬರ್ತಾನೆ ಸೂರ್ಯ, ಹಂಗ ಹೊರಗಡೆ ಇರೋಣ. ಹ್ಮ್ ಬೇಗ ಬರ್ತೀನಿ, ಹೊರಗಡೆ ಕರ್ಕೊಂಬರ್ರಿ ಅಂತ ಹೇಳೋದ.
ಎದ್ದೇಳು ಕವಿತಾ, ಹೋಗೋಣ.
ನಿಧಾನಕ್ಕೆ ನಡಿಯಮ್ಮ ಕವಿತಾ, ನಡಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.